ಕೆಆರ್ಎಸ್ ಅಣೆಕಟ್ಟೆಯ ಬಳಿ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣ, ಕಾವೇರಿ ಆರತಿಗೆ ರೈತರ ವಿರೋಧವಿದ್ದು, ಜಿಲ್ಲೆಯ ಬೇರೆ ಸ್ಥಳಗಳಲ್ಲಿ ಸದರಿ ಕಾರ್ಯಗಳನ್ನು ಮಾಡಲು ಸರ್ಕಾರ ಮುಂದಾಗಬೇಕು ಎಂದು ಕರ್ನಾಟಕ ರಾಜ್ಯ ರೈತಪರ ಹೋರಾಟಗಾರರ ಸಂಘದ ರಾಜ್ಯಾಧ್ಯಕ್ಷ ಹೆಮ್ಮಿಗೆ ಚಂದ್ರಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣ, ಕಾವೇರಿ ಆರತಿಯಿಂದಾಗಿ ಅಣೆಕಟ್ಟೆಗೆ ತೊಂದರೆಯಾಗುವ ಅವಕಾಶವಿದ್ದು, ಭದ್ರತೆಯ ದೃಷ್ಟಿಯಿಂದ ಜಿಲ್ಲೆಯ ಬೇರೆ ಸ್ಥಳಗಳಲ್ಲಿ ಸದರಿ ಕಾರ್ಯ ಮಾಡುವುದು ಸೂಕ್ತ ಎಂದರು. ಕಾವೇರಿ ಆರತಿಗೆ ನಮ್ಮ ವಿರೋಧವಿಲ್ಲ, ಆದರೆ ಅದನ್ನು ಕಾವೇರಿ ನದಿ ಹರಿಯುವ ಯಾವುದೇ ಭಾಗದಲ್ಲಿಯಾದರೂ ಮಾಡಬಹುದಾಗಿದೆ. ಅಮ್ಯೂಸ್ಮೆಂಟ್ ಪಾರ್ಕನ್ನು ಜಿಲ್ಲೆಯ ಸುರಕ್ಷಿತ ಸ್ಥಳದಲ್ಲಿ ಮಾಡುವುದು ಸೂಕ್ತವಾಗಿದೆ. ಕೆಆರ್ಎಸ್ ಬಳಿ ನಿರ್ಮಾಣ ಮಾಡಿದರೆ ಅಣೆಕಟ್ಟಿಗೆ ತೊಂದರೆಯಲ್ಲದೆ ಕೆಆರ್ಎಸ್ ಸುತ್ತಲ ನೈಸರ್ಗಿಕ ಸಂಪತ್ತಿನ ಹಾನಿ, ರೈತರ ವ್ಯವಸಾಯ, ಖಾಸಗಿ ಬದುಕಿಗೆ ತೊಂದರೆಯುಂಟಾಗಿ ರೈತ ಅತಂತ್ರ ಸ್ಥಿತಿ ತಲುಪುವ ಸಂಕಷ್ಟತೆ ಎದುರಾಗಲಿದೆ ಎಂದು ಹೇಳಿದರು. ರಾಜ್ಯ ಸರ್ಕಾರವು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಲು ಹಠ ತೊಟ್ಟಿರುವುದು ದುರುದ್ದೇಶಪೂರಕವಾಗಿದ್ದು, ಇದನ್ನು ಕೈಬಿಟ್ಟು ಕೇಂದ್ರ ಸರ್ಕಾರದ ಜೊತೆಗೂಡಿ ಜಿಲ್ಲೆಯಲ್ಲಿ ದೊಡ್ಡ ಕಾರ್ಖಾನೆಯನ್ನು ಆರಂಭಿಸಿ ಅಥವಾ IT, BT ಕಂಪನಿಗಳನ್ನು ಬರಮಾಡಿಕೊಂಡು ಜಿಲ್ಲೆಯ ಜನರಿಗೆ ಉದ್ಯೋಗಾವಕಾಶ ಕಲ್ಪಿಸಲು ಮುಂದಾಗುವಂತೆ ಸಲಹೆ ನೀಡಿದರು.
ಸರ್ಕಾರ ನಮ್ಮ ರೈತರಿಗೆ ಕೊಡ್ತಾ ಇರ್ತಕ್ಕಂಥ ಕಿರುಕುಳ, ಇದ್ರ ಬಗ್ಗೆ ಮಾತಾಡಬೇಕಾಗಿ ಬಂದಿದೆ. ಇವತ್ತು ಕೃಷ್ಣರಾಜ ಸಾಗರದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಕಾವೇರಿ ಆರತಿ, ಕಾವೇರಿ ಆರತಿಗೆ ನಮ್ಮದೇನು ವಿರೋಧ ಇಲ್ಲ. ಕಾವೇರಿ ಆರತಿ ಮಾಡಲಿ, ಒಳ್ಳೇದಾಗಲಿ. ಕಾವೇರಿ ಆರತಿ ಮಾಡೋದು ಅಲ್ಲಿ ಕಾವೇರಿ ಆರತಿ ಮಾಡಲಿ, ಕಾವೇರಿ ಮಾತೆಗೆ ಒಂದು ಬಾಗಿನ ಅರ್ಪಿಸೋದು ಸತಸಿದ್ಧ ಆಗಿನಿಂದಲೂ ಬಂದಿರತಕ್ಕಂಥದ್ದು ವಿಷಯ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಅಲ್ಲಿ ಏನಪ್ಪ ಅಂತಂದರೆ ಕಾವೇರಿ ಆರತಿಗೆ ಅಲ್ಲಿ ಜಾಗ ಎಲ್ಲಿ ಮಾಡ್ತಾರೆ? ಡಿಸೆಂಬರ್ ಜನವರಿ ಬತ್ತು ಅಂದರೆ ನೀರಲ್ಲಿ ತಮಿಳ್ನಾಡು ಬಿಟ್ಬಿಡ್ತಾರೆ. ಹರಿಯುವ ನೀರತ್ರ ಕಾವೇರಿ ಜ ಇದು ಮಾಡಬೇಕೇ ಹೊರತು ನಿಂತ ನೀರಲ್ಲಿ ಮಾಡಬಾರ್ದು. ಅದನ್ನು ನಮ್ಮದು ವಿರೋಧ ಇಲ್ಲ, ಮಾಡಲಿ, ಶ್ರೀರಂಗಪಟ್ಟಣದಲ್ಲಿ ಮಾಡಲಿ ಸ್ವಾಮಿ, ಅಲ್ಲಿ ಮಾಡಲಿ. ಅದು ಬಿಟ್ಟು ಕೆ ಆರ್ ಎಸ್ ಅಲ್ಲಿ ಬೇಡ. ಅಮ್ಯೂಸ್ಮೆಂಟ್ ಪಾರ್ಕು ಯಾವ ಯಾವ್ದು ಏನಕ್ಕೆ ಪಾರ್ಕ್ ಬೇಕು ನಮಗೆ? ಆ ಪಾರ್ಕಿಂದ ಏನು ಬೇಕು ನಮಗೆ? ಏನು ಆಗಬೇಕಾಗಿದೆ ಇವತ್ತು? ಕಾವೇರಿ ಇದು ಕೃಷ್ಣರಾಜ ಸಾಗರದ ಹೆಸರನ್ನು ಕೆಟ್ಟೋಗಿದೆಯಾ? ಕೃಷ್ಣರಾಜ ಸಾಗರ ಅಂತಂದು ಒಂದು ಇತಿಹಾಸ ಇದೆ, ಇಡೀ ದೇಶಕ್ಕೆ ಗೊತ್ತು. ಸನ್ಮಾನ್ಯ ಮಹಾರಾಜರು ಕೊಟ್ಟಂಥ ಕೊಡುಗೆ. ಅದಕ್ಕೆ ಅಲ್ಲೇನು ಬೇಕಾಗಿಲ್ಲ ಪಾರ್ಕು ಮಾಡಿ, ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ, ಪಾರ್ಕ್ ಅಲ್ಲಿ ಮಾಡೋದು ಬೇಡ ಸ್ವಾಮಿ. ಪಾರ್ಕ್ ಮಾಡೋಕೆ ಬದಲೇ I T B T ಕಂಪ್ನಿಗಳು ಮಾಡಲಿ ಬಿಡಿ ಸ್ವಾಮಿ. ದೊಡ್ಡ ದೊಡ್ಡ ಇನ್ಫೋಸಿಸ್ ಇದೆಯಲ್ಲ ಮೈಸೂರು, ಆ ಥರ ಅಂಥ ಕಂಪ್ನಿ ಮಾಡಲಿ, ಮಂಡ್ಯದಲ್ಲಿ ಬೆಳೆಸಲಿ. ಅಲ್ಲ ಸರ್, ಮಂಡ್ಯದಲ್ಲಿ ಬೇರೆ ಕಡೆ, ಕೆ ಆರ್ ಎಸ್ ಅಲ್ಲ, ಬೇರೆ ಕಡೆ ಮಾಡಲಿ. ಎಷ್ಟು ಜನ ನಮ್ಮ ರೈತರ ಮಕ್ಕಳು ಬಿ ಎ ಮಾಡ್ಕೊಂಡು ಫೈಲ್ ಕಂಕಲ್ಲಿ ತಿರುಗಾಡ್ತಾ ಇದ್ದಾರೆ, ಅವ್ರ ಕೆಲಸನೇ ಇಲ್ಲ. ಹೋಟ್ಲ್ ಸಪ್ಲೈಯರ್ ಆಗಿದ್ದಾರೆ, ಕ್ಯಾಶಿಯರ್ ಆಗಿದ್ದಾರೆ.
ಆ ಪಾಪ ಕಷ್ಟಪಟ್ಟು ಇಂಜಿನಿಯರ್ ಅಂತ ಹೆಸರು ತಗೊಂಡು ಕೂಡ ಅವ್ರು ಏನೂ ನೆಮ್ಮದಿನೇ ಇಲ್ಲ. ಯಾರ ಮಕ್ಕಳು, ಎಮ್ ಎಲ್ ಎ ಮಕ್ಕಳು ಮತ್ತು ಎಮ್ ಮಿನಿಸ್ಟರ್ ಮಕ್ಕಳು ಯಾರಪ್ಪ ಫೈಲ್ ಹಿಡ್ಕೊ ತಿರುಗಾಡ್ತಾ ಇದ್ದರು? ಇವರೆಲ್ಲ ಮೂರು ನಾಲ್ಕು ವಿದ್ಯಾಸಂಸ್ಥೆ ಮಾಡ್ಕೊಂಡ್ಬಿಟ್ಟು ಆರಾಮಾಗವ್ರೆ. ಸರ್ಕಾರಿ ಶಾಲೆನೇ ಉದ್ಧಾರ ಮಾಡೋದಾಗುತ್ತಲ್ಲ, ಅದೇ ಇದನ್ನ ಸರ್ಕಾರಿ ಶಾಲೆ ಕೊಟ್ಟು ಈ ಸರ್ಕಾರ ಮಾಡಿದ್ರೆ ಸರ್ಕಾರದ ಹಳ್ಳಿಗಾಡಿದ ಮಕ್ಕಳು ಅವರು ಬೆಳೀಲಿ ಬಿಡಿ ಸ್ವಾಮಿ. ಹಳ್ಳಿಯಿಂದ ದಿಲ್ಲಿ, ದಿಲ್ಲಿಯಿಂದ ಏನು ಹಳ್ಳಿ ಇಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದು ಬೇಕಾಗಿಲ್ಲ, ನಾವು ಮಾಡೋಕ್ಕೂ ಬಿಡೋದಿಲ್ಲ. ಅಮ್ಮಕ್ಕೂ ಕುಮಾರ್ ಇವನು ಸಿದ್ದರಾಮಯ್ಯ ಅಲ್ಲ, ಡಿ ಕೆ ಶಿವಕುಮಾರ್ ಮಾಡ್ತೀನಿ ಅಂದರೆ ಎಲ್ಲಿ ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ಮ ಮಂಡ್ಯದಲ್ಲಂತೂ ಬೇಡ. ಅದಕ್ಕೆ ಪ್ರತ್ಯೇಕವಾದ ಜಾಗ ಅದೇ, ಬೇಡ ಬೇಡ ಸ್ವಾಮಿ, ಪಾರ್ಕ್ ಬೇಡವೇ ಬೇಡ. ಇದು ಕಾರ್ಖಾನೆಗಳ ನಿರ್ಮಾಣ ಮಾಡಲಿ. ಇವತ್ತು ಕುಮಾರಸ್ವಾಮಿರವರೇ ಮಾಡಿಕೊಡ್ತಾರೆ, ಕೇಂದ್ರದ ಮಂತ್ರಿ ಅವನು ಒಂದು ಇದಕ್ಕೆ ತಕೊಂಡು ಇವತ್ತು ಮಂಡ್ಯದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಕಾರ್ಖಾನೆಗಳು ಮಾಡಲಿ, ಸಾವಿರಾರು ಜನ ಕೆಲಸ ಇರ್ತಾರೆ. ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ಬಿಟ್ಟು ಯಾರಿಗೋ ಗುತ್ತಿಗೆ ಪಾಲ್ಕೊಟ್ಬಿಟ್ಟು ಹೋಗಿ ಮಾಡೋರು ಇವರು. ತಾವು ಮಾಡೋದಿಲ್ಲ, ಅದನ್ನು ಯಾರಿಗೋ ವಹಿಸ್ತಾರೆ, ಅವ್ರು ಮಾಡ್ತಾರೆ. ಜೊತೆಗೆ ಇವ್ರು ಬಿಟ್ಬಿಟ್ಟು ಇಪ್ಪತ್ತು ಇಪ್ಪತ್ತೈದು ವರ್ಷ ಒಂದೇ ಕೈ ತೊಳ್ಕೊಕ್ ಮಾಡೋರೆ. ಇದನ್ನೇ ಮೈ ಮೈಸೂರು ಬೆಂಗಳೂರಿನಲ್ಲಿ ರೈತ ಸಮಾವೇಶ ಕರೆದವ್ರೆ, ಅದ್ರಲ್ಲಿ ಒರಿಜಿನಲ್ ರೈತರು ಒಬ್ಬರು ಇಲ್ಲ. ಮಂಡ್ಯದ ರೈತರು ಕರೆದು ಮಾಡ್ಬೇಕಾಯ್ತು, ಮಂಡ್ಯದ ರೈತರು ಒಬ್ಬರು ಇಲ್ಲ ಅಲ್ಲಿ. ನೋಡಿದೆ ಟಿವಿನಲ್ಲೂ ನೋಡಿದೆ, ಪೇಪರಲ್ಲಿ ನೋಡಿದೆ, ಮಂಡ್ಯ ರೈತರೇ ಇಲ್ಲ ಸ್ವಾಮಿ. ಯಾರಿಗೋ ಬೇರೆಯವ್ರಿಗೆ ಟವಲ್ ಹಾಕಿ ಕುಡ್ಸ್ಕೊಂಡು ಮಾತಾಡೋರೆ. ಎಲ್ಲಿದ್ರು ಸ್ವಾಮಿ? ಯಾರೋ ದೇಶದಲ್ಲಿ ಸ್ವಾಮಿ ಯಾರೋ ಒಬ್ರು ಇರ್ಬೋದು, ಹೋಗಿರ್ಬೋದು. ಅಂದ್ರೆ ಮಂಡ್ಯ ಜನ, ಮಂಡ್ಯದಲ್ಲಿರ್ತಕ್ಕಂಥ ಜನ ಯಾರೂ ಹೋಗಿಲ್ಲ. ಅವರು ಇದರಲ್ಲಿ ಎಂಥದ್ದು ವಿಮಾನ ನಿಲ್ದಾಣ ಇದರಲ್ಲಿ ಇದರಲ್ಲಿ ಅವರು ಸೇರ್ಕೊಂಡಿದ್ದು ಜನ ಎಲ್ಲ ರೈತರಲ್ಲ. ಅಲ್ಲಿ ನೂರ ಎಪ್ಪತ್ತು ಎಕರೆ, ಎಷ್ಟು ನೂರ ಎಷ್ಟದು ಸಾವಿರದ ಏಳ್ನೂರು ಎಕರೆ ಜಮೀನ ಕ್ರಮವಾಗಿ ಮಾಡ್ಕೊತಾ ಇರೋದಲ್ಲಿ ವಿಮಾನ ನಿಲ್ದಾಣದ ಸಾವಿರದ ಆರುನೂರು ಅಷ್ಟು ಒಟ್ಟು ಅದ್ರ ಮಾಹಿತಿ ಕೊಡ್ತೀನಿ. ಆರು ಸಾವಿರ ಜನ ಬೀದಿ ಬರ್ತಾರೆ ಬೆಂಗಳೂರಲ್ಲಿ, ದೇವ ದೇವನಹಳ್ಳಿನಲ್ಲಿ. ಅಷ್ಟು ಇದಾಗಿದೆ. ಯಾಕೆ ಸ್ವಾಮಿ ನಾವು ಬೇಡ ಅಂದ್ರೆ ಬೇಡ ಬಿಡಿ ಸ್ವಾಮಿ, ನೀವು ಯಾಕೆ ಮಾಡ್ತೀರಿ? ನೀವು ನಮ್ಮ ಮಾತು ಕೇಳಬೇಕೇ ಹೊರತು ನಾವು ನಿಮ್ಮ ಮಾತೇನು ಕೇಳಬೇಕಾದಿಲ್ಲ. ರಾಜಕಾರಣಿಗಳ ಮಾತು ಬೇಕಾಗಿಲ್ಲ. ದರ್ಪ ಗಿರ್ಪ ನಮ್ಮ ಹತ್ರ ನಡೆಯುವುದಿಲ್ಲ ಮಂಡ್ಯ ಜನದ ಹತ್ರ. ಆದ್ರಿಂದ ದಯವಿಟ್ಟು ಯಾವ ಪಾರ್ಕು ಬೇಡ, ಏನು ಬೇಡ, I T B T ಕಂಪ್ನಿಗಳು ಮಾಡಲಿ, ಕಾವೇರಿ ಆರತಿನ ಶ್ರೀರಂಗಪಟ್ಟಣದಲ್ಲಿ ಮಾಡಲಿ, ಅದಕ್ಕೆ ನಾವು ನಮ್ಮ ಸಮ್ಮತ ಇದೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಮಹೇಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ರಮೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂಎಸ್ ರಾಜುಗೌಡ, ತಿಮ್ಮೇಗೌಡ, ಮೋಹನ್ಗೌಡ ಇದ್ದರು.